ಆಕಾಶವಾಣಿ. ಕರುಣಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಮದ್ರಾಸ್ನಲ್ಲಿ ಮದಿಪಕ್ಕಮ್ಮ ಅನ್ನೋದ್ರೆ ಒಂದು ಕೊಳಚೆ ಪ್ರದೇಶ. ಅಲ್ಲಿ ಒಬ್ಬ ತಾಯಿ ಇಬ್ಬರು ಗಂಡು ಮಕ್ಕಳು ಇಬ್ಬರು ಹೆಣ್ಮಕ್ಳು ಇಟ್ಕೊಂಡು ಬದುಕ್ತಾ ಇದ್ರು. ತಂದೆ ಇಲ್ಲ, ತಾಯಿನೇ ಐದು ಹೊಟ್ಟೆಗಳಿಗೆ ಆಹಾರ ಒದಗಿಸ್ಬೇಕು. ಎಲ್ಲಿ ತರಬೇಕು? ಪಾಪ ಯಾವುದೋ ಒಂದು ಶಾಲೆಯಲ್ಲಿ ಮಧ್ಯಾಹ್ನದ ಊಟ ತಯಾರು ಮಾಡೋದು ಆಕೆ ಕೆಲಸ. ಅದಕ್ಕೆ ತಿಂಗಳಿಗೆ ಮೂವತ್ತು ರೂಪಾಯಿ ಸಂಬಳ. ಅಂದ್ರೆ ದಿನಕ್ಕೆ ಒಂದು ರೂಪಾಯಿಯಲ್ಲಿ ಜನ ಬದುಕಬೇಕು. ಐದು ಜನ ಹೆಂಗೆ ಬದುಕ್ತಾರೆ? ನನಗನ್ಸೋದು ಹಸಿದ ಹೊಟ್ಟೆ ಇದೆಯಲ್ಲ, ಅದೇ ದಾರಿ ತೋರಿಸುತ್ತೆ. ಬೆಳಗ್ಗೆ ಎದ್ದು ತಾನು ಗುಡಿಸಲಲ್ಲಿ ಇಡ್ಲಿ ಮಾಡ್ತಾ ಇದ್ಲು. ಮಕ್ಕಳು ತೊಗೊಂಡು ಹೋಗಿ ಮಾರ್ಕೊಂಬರ್ಬೇಕು, ದುಡ್ಡು ತರ್ತಿದ್ರು. ಈಕೆ ಹಿರಿ ಹುಡುಗ, ಅವನ ಹೆಸರು ಶರತ್ ಬಾಬು ಅಂತ. ಓದ್ನಲ್ಲಿ ಬಹಳ ಮುಂದೆ ಹುಡುಗ, ಶಾಲೆಗೆ ಯಾವಾಗಲೂ ಪ್ರಥಮ ಬರ್ತಾ ಇದ್ದ. ಹತ್ತನೇ ಪರೀಕ್ಷೆಯಲ್ಲಿ ಉನ್ನತ ಸ್ಥಾನ ಪಡೆದ. ಅವನು ಎರಡು ಹಸಿವು ಯಾವಾಗಲೂ ಇರ್ತಿತ್ತಂತೆ, ಶರತ್ ಬಾಬು ಹೇಳ್ತಾರೆ. ಒಂದು ಹೊಟ್ಟೆ ಹಸಿವು, ಇನ್ನೊಂದು ಏನಾದರೂ ಸಾಧನೆ ಮಾಡಬೇಕು ಅಂತ ಹಸಿವು. ಪಿ ಯು ಸಿ ಓದಕ್ಕೆ ದುಡ್ಡಿಲ್ಲ, ವಾರ್ಷಿಕ ಫೀ ಮೂರು ಸಾವಿರ ಎಲ್ಲಿಂದ ತರಬೇಕು? ಅವನೇನು ಮಾಡ್ತಿದ್ದ, ರಜೆಯಲ್ಲಿ ಪುಸ್ತಕ ಬೈಂಡ್ ಮಾಡೋ ಕೆಲಸ ಮಾಡಬೇಕು. ಒಂದು ಇಪ್ಪತ್ತು ಜನ ಸ್ನೇಹಿತರು ಸೇರಿಕೊಂಡು ಬೈಂಡಿಂಗ್ ದೊಡ್ಡ ಪ್ರಮಾಣದಲ್ಲಿ ಮಾಡಿ ಹೇಗೋ ಮಾಡಿ ತನ್ನ ಫೀಗೆ ವ್ಯವಸ್ಥೆ ಮಾಡ್ಕೊಂಡ. ಇವನು ಕಾಲೇಜಿನ ಗೆಳೆಯ ಹೇಳಿದ್ದಂತೆ, ಇಂಜಿನಿಯರಿಂಗ್ ಓದೋ ನೀನು, ಬಿಟ್ಸ್ ಪಿಲಾನಿ ಅಂತಿದೆಯಲ್ಲ ಅಲ್ಲಿ ಸೇರ್ಕೊ ನೀನು, ಇಂಜಿನಿಯರಿಂಗ್ ಆಗು ಅಂತ. ಇವನು ಮಾರ್ಕ್ಸನ್ನು ಬಂದಿತ್ತು, ಪ್ರವೇಶನೂ ಸಿಕ್ತು. ಆದ್ರೆ ವರ್ಷದ ಖರ್ಚು ನಲವತ್ತೆರಡು ಸಾವಿರ ರೂಪಾಯಿ. ಎಲ್ಲಿ ತರ್ತಾನೆ ಪಾಪ? ಆದರೆ ಸಾಧನೆಯ ಹಠ ಏನನ್ನಾದರೂ ಮಾಡಿಸ್ತದೆ. ಆ ಬೈಂಡಿಂಗ್ ಗಳಿಸಿದ ದುಡ್ಡು ಅಷ್ಟೇ. ಅಕ್ಕ ಒಬ್ಬಳು ದೊಡ್ಡವಳು, ಆಕೆ ತನ್ನ ಕಡೆ ಇರುವಂಥ ಚಿಕ್ಕ ಪುಟ್ಟ ಆಭರಣ ಎಲ್ಲ ಒತ್ತೆ ಇಟ್ಟು ಪ್ರಾರಂಭಿಕ ಹಣ ಕಟ್ಟಿ ಸೇರ್ಕೊಂಡ. ಮುಂದೆ ಅಲ್ಲಿ ಸ್ಕಾಲರ್ಶಿಪ್ ಕೊಟ್ಟರು, ಮಂಜೂರಾಯಿತು. ಅಕ್ಕನ ಆಭರಣ ವಾಪಸ್ ಕೊಟ್ಟ. ಅದರ ಪಿಲಾನಿಯಲ್ಲಿ ಬದುಕು ಸುಸೂತ್ರ ಆಗಿರಲಿಲ್ಲ. ಫೀಸನ್ನು ಕಟ್ಟಿದ, ತಾನು ಬದುಕಬೇಕಲ್ಲ. ಅವನು ಎರಡು ತೊಂದರೆ ಇತ್ತು. ಬಡತನದ ಕೀಳರಿಮೆ ಜೊತೆಗೆ ಇಂಗ್ಲೀಷ್ ಬರಲ್ಲ ನಾನು ಚೆನ್ನಾಗಿ ಮಾತಾಡೋದಕ್ಕೆ ಅಂತ ಒಂದು ಸೇರ್ಕೊಂಡಿತ್ತು. ನಿಧಾನಕ್ಕೆ ಅವನೇನು ಮಾಡ್ದ, ಸ್ನೇಹಿತರು ಸೇರ್ಕೊಂಡು ಬರೀ ಇಂಗ್ಲೀಷಲ್ಲಿ ಮಾತಾಡ್ರೋ ಇಂಗ್ಲೀಷಲ್ಲಿ ಮಾತಾಡ್ರೋ ಅಂದ್ಕೊಂಡು ಇಂಗ್ಲೀಷ್ ಬೆಳೆಸ್ಕೊಂಡ. ಬದುಕೋದಕ್ಕೆ ದುಡ್ಡು ಬೇಕಲ್ಲ. ಹಾಸ್ಟೆಲಲ್ಲಿ ಅಡುಗೆ ಮನೆ ಇತ್ತಲ್ಲ, ಈ ಅಮ್ಮ ಮಾಡಿದ ಇಡ್ಲಿ ಮಾರ್ಕೊಂಬರೋದು ಅನುಭವ ಇತ್ತಲ್ಲ, ಅದನ್ನ ತೇರ್ಸ್ಕೊಂಡು ಅಡುಗೆ ಮನೆ ಜವಾಬ್ದಾರಿ ನಾನು ತಗೋತೀನಿ, ಸ್ವಲ್ಪ ನನಗೆ ಹಾಸ್ಟೆಲ್ ನಡೆಸ್ಕೊಡ್ತೀನಿ, ನನಗೇನೋ ದುಡ್ಡು ಕೊಡಿ ಅಂತ ಹೇಳ್ದ. ಕಾಲೇಜ್ದವರಾದ್ರೂ ಯಾರಿಗೋ ಕೊಡ್ಬೋದು, ಇವನಿಗೆ ಕೊಡ್ಬೋದು. ಚೆನ್ನಾಗಿ ಮಾಡ್ದ. ಅಲ್ಲೇ ಹಾಸ್ಟೆಲಲ್ಲೇ ಇರ್ತಿದ್ದ, ಯಾವಾಗಲೂ ಅಡುಗೆ ಮನೆಯಲ್ಲಿದ್ದು ಚೆನ್ನಾಗಿ ನೋಡ್ಕೊಂಡು ಅಡುಗೆ ಮನೆ. ಇಂಜಿನಿಯರಿಂಗ್ ಮುಗೀತು, ಮೊಲಾರಿ ಸತ್ತದ ಕಂಪನಿ ಸೇರ್ಕೊಂಡ. ತಾಯಿ ಮಗ ಕೆಲಸ ಸೇರ್ ನಮ್ಮ ಭಾರ ಕಮ್ಮಿ ಮಾಡ್ತಾನೆ ಅಂತ ಸಂತೋಷಪಟ್ಲು. ಹುಡುಗನ ಕನಸು ಸಣ್ಣದಲ್ಲ ಅದು. ಅವನ ಗುರುಗಳೊಬ್ಬರು ಹೇಳಿದ್ರಂತೆ, ಎಂ ಬಿ ಎ ಮಾಡೋ ನೀನು, ಇಂಜಿನಿಯರ್ ಮಾಡಿದ ಪ್ರಯೋಜನ ಎಂ ಬಿ ಎ ಮಾಡು ಅಂದ್ರು. ಆತ ಕೇಳಿದ, ಭಾರತದಲ್ಲಿ ಸರ್ವಶ್ರೇಷ್ಠ ಎಂ ಬಿ ಎ ಎಲ್ಲಿದೆ? ಅವ್ರು ಹೇಳಿದ್ರು, ಮಾಡಿದ್ರೆ I I M ಅಹಮದಾಬಾದಲ್ಲಿ ಮಾಡ್ಬೇಕಪ್ಪ ನೀನು ಅಂದರು. ಹಾಗಾದ್ರೆ ಅಲ್ಲೇ ಮಾಡ್ತೀನಿ ಅಂದ. ಎರಡು ಸಲ ಪ್ರಯತ್ನ ಮಾಡಿದ, ಬೇರೆ ಕಡೆ ಸೀಟ್ ಸಿಕ್ತು, I I M ಅಹಮದಾಬಾದಲ್ಲಿ ಸಿಗ್ಲಿಲ್ಲ. ಬಿಡ್ಲಿಲ್ಲ ಹುಡುಗ. ಮೂರನೇ ಸಲ ಮತ್ತೆ ಪರೀಕ್ಷೆ ಕೂತ್ಕೊಂಡ, I M Ahmedabad ಸೇರ್ಕೊಂಡ. ಎರಡು ವರ್ಷ ಶಿಕ್ಷಣ ಮುಗಿದಾಗ ಹಲವಾರು ಸಂಸ್ಥೆಗಳು ಬೇಕಾದಷ್ಟು ಕೈ ತುಂಬ ಹಣ ಕೊಡ್ತೀವಿ ಬಾರೋ ಅಂತ ಕೈ ಮಾಡಿ ಕರೆದ್ರು. ಈ ಹುಡುಗ ತೀರ್ಮಾನ ಮಾಡಿದ, ನಾ ಯಾರ ಕೈಯಲ್ಲೂ ಕೆಲಸ ಮಾಡಲ್ಲ, ಕೈ ಚಾಚೋದು ಸಣ್ಣದು, ಕೆಲಸ ಕೊಡೋ ಕೆಲಸ ಮಾಡ್ತೀನಿ ಅಂತ ಹಠ ಹಿಡ್ದ. ನೋಡಿ ಒಂದು ಧೈರ್ಯ, ತಾನೇ ವ್ಯವಹಾರ ಮಾಡಬೇಕು ಅಂತ ಶುರು ಮಾಡಿದ. ತಾಯಿ ಇಡ್ಲಿ ಮಾರಿದ್ದು, ಪಿಲಾನಿಯಲ್ಲಿ ಅಡುಗೆ ಮನೆ ನಿಭಾಯಿಸಿದ ಬಹುಶಃ ಮನಸ್ಸಲ್ಲಿತ್ತು ಅನ್ಸುತ್ತೆ. ತಾನೇ ನೌಕರಿಗೆ ಹೋಗದೆ ನೌಕರಿ ಕೊಡೋ ಹಂಗಾಗಬೇಕು ಅಂತ ಊಟ ತಿಂಡಿ ಸರಬರಾಜು ಮಾಡುವಂಥ ಫುಡ್ ಕಿಂಗ್ ಕೇಟರಿಂಗ್ ಸರ್ವಿಸಸ್ ಅಂತ ಶುರು ಮಾಡಿದ ಕಂಪನಿ. ನೀವು ನಂಬಲಿಕ್ಕಿಲ್ಲ ಸ್ನೇಹಿತರೆ, ಈಗ ಅವನ ಕೈಗೆ ಕೈ ಕೆಳಗೆ ಐದುನೂರು ಜನ ಕೆಲಸ ಮಾಡ್ತಾರೆ. ಆತನ ಆಸೆ ಇರೋದೇನು ಗೊತ್ತಾ? ಇನ್ನು ಐದು ವರ್ಷಗಳಲ್ಲಿ ಹದಿನೈದು ಸಾವಿರ ಜನಕ್ಕೆ ಕೆಲಸ ಕೊಡಬೇಕು. ಖಂಡಿತ ಸಾಧ್ಯ ಇದೆ. ಮದಿಪಕ್ಕಂ ಕೊಳಚೆ ಪ್ರದೇಶದ ಹುಡುಗ ಇವತ್ತು ಆ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾನೆ. ಸ್ನೇಹಿತರೆ, ಒಂದು ಮಾತು ನಮಗೆ ಸ್ಪಷ್ಟ ಆಗಬೇಕು, ಸಾಧನೆಗೆ ಅಡ್ಡಿ ಆಗೋದು ಬಡತನ ಅಲ್ಲ. ಬಹಳ ಜನ ಅನ್ಕೋತೀವಿ ಬಡತನದಿಂದ ಸಾಧನೆ ಆಗೋಲ್ಲ ಅಂತ ಹೇಳ್ತೀವಿ. ಸಾಧನೆಗೆ ಅಡ್ಡಿ ಆಗೋದು ಬಡತನ ಅಲ್ಲ, ಛಲದ ಕನಸುಗಳ ಬಡತನ. ಸಾಧನೆ ಮಾಡಬೇಕು ಅಂತ ಛಲದ ಕನಸುಗಳಿದ್ದಾವಲ್ಲ, ಅದರ ಬಡತನ ಬಂದರೆ ಏನು ಮಾಡೋಕ್ಕಾಗಲ್ಲ. ಎಷ್ಟೊಂದು ಜನ ಬಡವರು ದೊಡ್ಡ ದೊಡ್ಡವರಾಗಿದ್ದಾರೆ. ಆದ್ದರಿಂದ ಸಾಧನೆಗೆ ಬಡತನ ಅಡ್ಡಿ ಅಲ್ಲ ಅನ್ನೋದು ಸ್ಪಷ್ಟ ಆಗಬೇಕು. ಛಲದ ಕನಸುಗಳ ಬಡತನ ಮಾತ್ರ ಬರದೇ ಇರಬೇಕು ನಮಗೆ.
ಕರುಣಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ. ಕರುಣಾಳು ಬಾ ಬೆಳಕೆ ಡಾಕ್ಟರ್ ಗುರುರಾಜ ಕರ್ಜಗಿ ಅವರ ಮತ್ತಷ್ಟು ಕಥನಗಳು ಆಲ್ ಇಂಡಿಯಾ ರೇಡಿಯೋ ಬ್ಯಾಂಗಲೂರು ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಕರುಣಾಳು ಬಾ ಬೆಳಕೆ ಹೆಚ್ಚಿನ ಕಥನಗಳನ್ನು ಕೇಳಲು ನೀವು ಆಲ್ ಇಂಡಿಯಾ ರೇಡಿಯೋ.